ವೋಟು ಸಿಗುತ್ತೆ ಅಂದರೆ ತಮಿಳುನಾಡಿನ ಸಿಎಂ ಸ್ಟಾಲಿನ್ ಫ್ರೀಯಾಗಿ ಹೆಂಡತಿಯನ್ನು ಕೂಡ ಕೊಡ್ತಾರೆ. ಈ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ಯಾರು? aidmk ನಾಯಕ ಸಿ ವಿ ಷಣ್ಮುಗಂ. ಓಟು ಸಿಗುತ್ತೆ ಅಂದ್ರೆ ಸ್ಟಾಲಿನ್ ಹೆಂಡತಿಯನ್ನು ಕೊಡ್ತಾರೆ. ಅತ್ಯಂತ ಅಸಹ್ಯ ಮತ್ತು ಅಸಂಸದೀಯ ಪದ aidmk ನಾಯಕ ಹೇಳಿರೋದು. ಮಹಿಳೆಯರನ್ನ ಸರ್ಕಾರದ ಉಚಿತ ವಸ್ತುಗಳಿಗೆ ಹೋಲಿಕೆ. aidmk ಪಕ್ಷದ ಬೂತ್ ಮಟ್ಟದ ತರಬೇತಿ ಸಭೆಯಲ್ಲಿ ಈ ಸ್ಟೇಟ್ಮೆಂಟ್ ಕೊಡಲಾಗಿದೆ. ಚುನಾವಣೆಯ ವೇಳೆ ಸಾಕಷ್ಟು ಘೋಷಣೆಗಳು ಹೊರಬರುತ್ತವೆ ಸಾಕಷ್ಟು ಘೋಷಣೆಗಳು ಹೊರಬರುತ್ತವೆ. ಮಿಕ್ಸರು, ಗ್ರೈಂಡರು, ಕುರಿ, ದನ ಇವೆಲ್ಲವನ್ನು ಕೂಡ ಉಚಿತವಾಗಿ ಕೊಡುವಂತಹ ಪದ್ಧತಿ ಕೆಲ ರಾಜಕೀಯ ಪಕ್ಷದಲ್ಲಿ ಇರ್ತವೆ. Tamil Nadu C M M K Stalin karunanidhi ಯ ಮಗ. ಅಂತಹ ಭರವಸೆಗಳನ್ನ ನೀಡುವ ಸಾಮರ್ಥ್ಯವನ್ನ ಅವರು ಹೊಂದಿದ್ದಾರೆ. aidmk ಪಕ್ಷದ ಮಾಜಿ ಸಚಿವ ಹಾಗೂ ರಾಜ್ಯಸಭಾ ಸಂಸದ ಸಿ ವಿ ಷಣ್ಮುಗಂ ಹೊಸ ವಿವಾದದ ಮಾತೊಂದನ್ನ ಹೇಳಿರುವಂತಹದ್ದು. ಅದಾದ ನಂತರ ಡಿಎಂಕೆ ಪಾರ್ಟಿಯ ಅನೇಕ ಹೆಣ್ಣುಮಕ್ಕಳು ಅದನ್ನ ಖಂಡಿಸಿದ್ದಾರೆ. ಷಣ್ಮುಗಂ aidmk ಪಾರ್ಟಿಯ ಪ್ರತಿನಿಧಿ, ರಾಜ್ಯಸಭಾ ಸಂಸದ ಕೂಡ ಹೌದು. ಇಂತಹ ವ್ಯಕ್ತಿ ಹೆಣ್ಣು ಮಕ್ಕಳ ಬಗ್ಗೆ ಇತ್ತ ಇಂತಹ ಕೀಳರಿಮೆಯನ್ನ ಹೊಂದಿದ್ದಾನೆ ಅನ್ನುವುದಾದ್ರೆ ಆ ಪಾರ್ಟಿಯ ಹೆಣ್ಣು ಮಕ್ಕಳ ಕತೆ ಏನು ಅಂತ ಹೇಳಿ ಒಂದಷ್ಟು ಜನ ವ್ಯಾಖ್ಯಾನಿಸಿದ್ರು. karunanidhi ಯ ಮಗ ಆಗಿರುವುದರಿಂದ ಸ್ಟಾಲಿನ್ ಉಚಿತವಾಗಿ ಪ್ರತಿಯೊಬ್ಬರಿಗೆ ಹೆಂಡತಿಯನ್ನು ಕೂಡ ಕೊಡಬಹುದು ಅಂತ ಹೇಳಿ ಷಣ್ಮುಗಂ, ಸಿ ವಿ ಷಣ್ಮುಗಂ ನಿಜ ನಿಜವಾಗ್ಲೂ ಜವಾಬ್ದಾರಿತ್ವವಾದಂಥ ಹೇಳಿಕೆ ಇದಲ್ಲ. Tamil Nadu C M M K Stalin karunanidhi ಯ ಮಗ, ಅಂತಹ ಭರವಸೆಗಳನ್ನು ನೀಡುವ ಸಾಮರ್ಥ್ಯ ಹೊಂದಿದ್ದಾರೆ. ಷಣ್ಮುಗಂ ವಿವಾದದ ಹೇಳಿಕೆಗೆ ಸಚಿವೆ ಗೀತಾ ಜೀವನ್ ತಿರುಗೇಟು ಕೊಟ್ಟಿದ್ದಾರೆ. ಷಣ್ಮುಗಂ ಮಹಿಳೆಯರನ್ನ ಕೀಳಾಗಿ ಕಾಣುತ್ತಿದ್ದಾರೆ. aidmk ಮಹಿಳೆಯರ ಬಗ್ಗೆ ವಿಕೃತ ಮನೋಭಾವ ಹೊಂದಿದ್ದಾರೆ. ತಮಿಳುನಾಡು ನಿಮಗೆ ಗೊತ್ತಿರುವ ಹಾಗೆ ಡಿಎಂಕೆ, aidmk, ಈಗ ವಿಜಯ್ ಹೊಸ ಟಿವಿಕೆ, ಈ ಮೂರು ಪಕ್ಷಗಳು ಪ್ರಬಲವಾಗಿ ಬೆಳೆಯುತ್ತಿರುವಂತಹದ್ದು ತಮಿಳುನಾಡಿನಲ್ಲಿ. ಸ್ಟಾಲಿನ್ ಪಕ್ಷದ ನೇರ ವಿರೋಧಿ ಯಾರು ಅಂತ ಕೇಳಿದ್ರೆ ಆ ಭಾಗದ ಬಿಜೆಪಿ, ಆ ಭಾಗದ ಟಿವಿಕೆ, ಆ ಭಾಗದ aidmk. dmk ಮತ್ತು aidmk ಮೈತ್ರಿ ಆಗಬಹುದು ಎಂಬ ಶಂಕೆಗಳಿದ್ದಾವೆ. ಎರಡ್ ಸಾವಿರದ ಇಪ್ಪತ್ತಾರರ ಅಸೆಂಬ್ಲಿ ಎಲೆಕ್ಷನ್ ಹೊತ್ತಿಗೆ ವಿಪ್ಲವಗಳ ಆದೀತು ಎನ್ನುವಂಥ ಬಲವಾದ ಅಭಿಪ್ರಾಯಗಳಿದ್ದಾವೆ. ಕಾರಣ, ಟಿವಿಕೆ ಪ್ರಬಲವಾಗಿ ಬೆಳೆಯುತ್ತಿದೆ. ಮೊನ್ನೆಯಷ್ಟೇ ಕರೂರ್ನಲ್ಲಿ ಕಾಲ್ತುಳಿತ ಪ್ರಕರಣದಲ್ಲಿ ಟಿವಿಕೆ ಮತ್ತಷ್ಟು ಪ್ರಚಾರವನ್ನು ಕೂಡ ಗಿಟ್ಟಿಸಿಕೊಂಡಿದೆ. ಧನಾತ್ಮಕನೋ ನಕಾರಾತ್ಮಕನೋ ಪಕ್ಷಕ್ಕೆ ಪ್ರಚಾರ ಅಂತೂ ಸಿಕ್ತು. ಹಿಂಗಿರುವಾಗ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಡಿಎಂಕೆ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಹೊಸ ವಿಪ್ಲವಗಳಾಗಬೇಕು.
ಅಲಯನ್ಸ್ ಆಗಬೇಕು, ಮೈತ್ರಿ ಆದರೆ ಮಾತ್ರ ಡಿ ಎಂ ಕೆಗೆ ಒಂದಷ್ಟು ಶಕ್ತಿ ಸಿಗೋದು. ಆದರೆ A I D M K ಈ ಒಂದು ವಿವಾದಾತ್ಮಕ ಹೇಳಿಕೆ ನಿಜಕ್ಕೂ ಕೂಡ ಅತ್ಯಂತ ಚರ್ಚೆಗೆ ಕಾರಣವಾಗಿದೆ. ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ karunanidhi ಮಗನಾಗಿರುವುದರಿಂದ ಸೊ ಈ ತರಹದ ಭರವಸೆಗಳನ್ನು ಕೊಡುವಂತಹ ಸಾಮರ್ಥ್ಯ ಅವರಿಗಿದೆ. ಡಿ ಎಂ ಕೆ ಸ್ಟಾಲಿನ್ ಬೇಕಾದ್ರೆ ಓಟ್ ಸಿಗುತ್ತೆ ಅಂದ್ರೆ ಹೆಂಡತಿನೂ ಕೂಡ ಕೊಡ್ತಾರೆ ಅಂತ ಹೇಳಿ ಅತ್ಯಂತ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.